ಅಂತ ಹೇಳಿದೆ. ಬರ್ಕೊಂಬಂದಿರಲ್ಲ, ರೆಡಿನಾ? ಆಯ್ತು. ಆಮೇಲೆ ಮಧ್ಯಾಹ್ನದ ಪ್ರಸಾದ ಕೂಡ ಇಲ್ಲಿ ಆ, ಆದ ಸಿಗುತ್ತೆ. ಇಲ್ಲಿ ವಚನ ನೆನಪಿಸಿಕೊಳ್ಳಲಿಕ್ಕೆ ಮಧ್ಯದಲ್ಲಿ ಮೂವತ್ತು ಸೆಕೆಂಡ್ ಅಂತ ಇದೆ. ಇಲ್ಲಿ ಹೇಳುವಾಗ ಬೈ ಚಾನ್ಸ್ ಏನಾದರೂ ಮರೆತು ಹೋಯ್ತು ಅಂತಂದ್ರೆ ಒಂದು ಹತ್ತರಿಂದ ಇಪ್ಪತ್ತು ಅಥವಾ ಇಪ್ಪತ್ತರಿಂದ ಮೂವತ್ತು ಸೆಕೆಂಡ್ ಟೈಮ್, ಸೆಕೆಂಡ್ ನಿಮಿಷ ಅಲ್ಲ, ಸೆಕೆಂಡ್ ಟೈಮ್ ಇರುತ್ತೆ, ಅದಕ್ಕೆ ಅವಕಾಶ ಇದೆ. ಆಮೇಲೆ ಹಿಂದಿನ ಸ್ಪರ್ಧೆಯಲ್ಲಿ ಪ್ರಥಮ ಅಥವಾ ದ್ವಿತೀಯ ಬಹುಮಾನ ಗಳಿಸಿದವರಿಗೆ ಇಲ್ಲಿ ಇಲ್ಲಿ ಅವಕಾಶ ಇರೋದಿಲ್ಲ, ಪ್ರಥಮ ಬ- ಬಹುಮಾನ ಗಳಿಸಿದವರಿಗೆ. ಆಮೇಲೆ ಇಲ್ಲಿ ಪ್ರೈಮರಿ ಸೆಕ್ಷನ್ ಮಾತ್ರ ಇದೆ, ಇಲ್ಲಿ ಒಂದರಿಂದ ಏಳನೇ ತರಗತಿ ಅಂತ ಹೇಳಿದ್ದಾರೆ. ಇನ್ನು ಹೈಸ್ಕೂಲ್ ಮತ್ತೆ ಅದರಲ್ಲಿ ಕೆಳಗಡೆ. ಇಲ್ಲಿ ಯಾರಾದ್ರೂ ಹೈಸ್ಕೂಲ್ ಇರಿದ್ರೇನೋ? ಇಲ್ಲೆಲ್ಲ ಪೂರ್ತಿ ಪ್ರೈಮರಿ, ಒಂದರಿಂದ ಏಳನೇ ತರಗತಿ ಮಾತ್ರ ಇದೆ. ಆ. ನಮ್ಮ ಹಾವೇರಿ ಜಿಲ್ಲಾ ಗಂಗಾಮತ ಸಂಘದ ಶ್ರೀ ಪರಶುರಾಮ್ ಸೊನ್ನದ್ರವರು ಈಗ ಆಗಮಿಸಿದ್ದಾರೆ. ಅವರಿಗೆ ವೇದಿಕೆಗೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಹಾಗೂ ನಮ್ಮ ಸಮಾಜದ ಕಲಾವಿದರಾಗಿರ್ತಕ್ಕಂಥ ಶ್ರೀ ತುಮ್ಮಣ್ಣನವರಿಗೆ ನಮ್ಮ ವೇದಿಕೆಯ ಗಣ್ಯರಿಂದ ಗೌರವ ಸಮರ್ಪಣೆಯನ್ನು ಮಾಡಲಾಗುತ್ತೆ. ಜೋರಿಗೆ ಚಪ್ಪಾಳೆಯನ್ನು ತಟ್ಟಿ ಮಕ್ಕಳೇ.